ಹಿರಿಯರು ಉಲ್ಟಾ ಬಟ್ಟೆ ಧರಿಸಿದ್ರೆ ಶುಭವೆನ್ನುತ್ತಿದ್ರು, ಯಾಕೆ ಗೊತ್ತಾ? ನಮ್ಮ ಹಿರಿಯರು ನಮಗೆ ಸಾಕಷ್ಟು ವಿಚಾರಗಳನ್ನ ಹಂಚಿ ಹೋಗಿದ್ದಾರೆ. ಕೆಲವೊಂದು ವಿಚಾರಗಳನ್ನ ಇಂದಿಗೂ ವಿಜ್ಞಾನ ದೃಢವಾಗಿ ನಂಬುತ್ತೆ. ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆ ಧರಿಸಿದಾಗ ನಮ್ಮ ಹಿರಿಯರು ಅದನ್ನ ಶುಭವೆಂದು ಹೇಳ್ತಿದ್ರು. ಹಿರಿಯರು ಹೇಳಿದ ಹಾಗೆ ಉಲ್ಟಾ ಬಟ್ಟೆಯನ್ನ ಧರಿಸುವುದು ಶುಭವೇ? ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆಯನ್ನ ಧರಿಸಿದ್ರೆ ಅದು ಯಾವ ಸೂಚನೆಯನ್ನ ನೀಡುತ್ತೆ? ಬಟ್ಟೆಯನ್ನ ಧರಿಸುವಾಗ ತಲೆ ಕೆಳಗಾಗಿ ಅಂದ್ರೆ ಉಲ್ಟಾ ಬಟ್ಟೆಯನ್ನ ಧರಿಸಿರುವ ಅನುಭವ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಆಗಿರುತ್ತೆ. ಈ ರೀತಿ ಉಲ್ಟಾ ಬಟ್ಟೆಯನ್ನ ಧರಿಸಿದ್ದನ್ನ ಗಮನಿಸಿದಾಗ ನಾವು ಅದನ್ನ ನೋಡಿ ಅದೆಷ್ಟೋ ಬಾರಿ ನಕ್ಕಿರುವುದುಂಟು. ಕೆಲವೊಮ್ಮೆ ಹೊರಗಡೆ ಹೋಗುವ ಆತುರದಲ್ಲಿ ಈ ರೀತಿಯಾದಾಗ ನಮ್ಮ ಮೇಲೆ ನಮಗೆ ಕೋಪ ಬಂದಿದ್ದು ಇದೆ. ಈ ತಪ್ಪನ್ನ ನಾವು ತಿಳಿದೋ ಅಥವಾ ತಿಳಿಯದೆಯೋ ಮಾಡಿರ್ತೀವಿ. ನಾವು ತಿಳಿಯದೆಯೇ ಆಕಸ್ಮಿಕವಾಗಿ ಬಟ್ಟೆಯನ್ನ ಉಲ್ಟಾ ಧರಿಸಿದ್ರೆ ಅದನ್ನ ಶುಭವೆಂದು ನಮ್ಮ ಹಿರಿಯರು ಹೇಳ್ತಾ ಇದ್ರು. ನಮ್ಮ ಹಿರಿಯರು ಹೇಳುವ ಪ್ರಕಾರ ಉಲ್ಟಾ ಬಟ್ಟೆಯನ್ನ ಧರಿಸುವುದು ಶುಭ ಸೂಚಕವಂತೆ. ಆದರೆ ಇದನ್ನು ನಾವು ತಿಳಿದು ಮಾಡಿದರೆ ಅದರಿಂದ ಪ್ರಯೋಜನವಿಲ್ಲ. ನಮಗೆ ತಿಳಿಯದೆ ಆಕಸ್ಮಿಕವಾಗಿ ಈ ರೀತಿಯಾಗಿ ನಡೆದರೆ ಅದನ್ನ ಶುಭವೆಂದು ಹೇಳಲಾಗತ್ತೆ. ಉಲ್ಟಾ ಬಟ್ಟೆಯನ್ನ ಧರಿಸುವುದು ನಮಗೆ ಯಾವೆಲ್ಲ ಶುಭ ಸೂಚನೆಗಳನ್ನ ನೀಡುತ್ತದೆ ಅನ್ನೋದನ್ನ ತಿಳಿದಿದ್ದೀರಾ ನೀವು? ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ ನೋಡಿ ಸ್ನೇಹಿತರೆ. ಭವಿಷ್ಯಕ್ಕೆ ಶುಭ ಸೂಚನೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ನಾವು ತಿಳಿಯದೆಯೋ ಅಥವಾ ಸರಿಯಾಗಿ ನೋಡಿಕೊಳ್ಳದೆ ಆಕಸ್ಮಿಕವಾಗಿ ಬಟ್ಟೆಯನ್ನ ಉಲ್ಟಾ ಧರಿಸಿದ್ರೆ ಅದು ನಮಗೆ ಭವಿಷ್ಯದಲ್ಲಿ ಶುಭ ಸೂಚನೆಯನ್ನ ನೀಡುತ್ತದೆ. ಈ ರೀತಿಯಾದರೆ ನಮ್ಮ ಭವಿಷ್ಯವು ಉಜ್ವಲಗೊಳ್ಳುತ್ತದೆ. ಇದರಿಂದಾಗಿ ನಾವು ಅಂದುಕೊಂಡಿದ್ದು ನೆರವೇರುತ್ತದೆ. ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸು ಸಹ ದೊರೆಯುತ್ತದೆ ಎಂಬುದರ ಸೂಚನೆ ಇದಾಗಿರುತ್ತೆ. ಮಗುವಿಗೆ ಉಲ್ಟಾ ಬಟ್ಟೆ ಧರಿಸುವುದರ ಸೂಚನೆ. ನಮ್ಮ ಹಿರಿಯರು ಮನೆಯಲ್ಲಿರುವ ಮಗುವಿಗೆ ಕೆಟ್ಟ ದೃಷ್ಟಿಯಾಗಿದ್ರೆ ಮಗುವಿಗೆ ಶನಿವಾರದ ದಿನದಂದು ಉಲ್ಟಾ ಬಟ್ಟೆಯನ್ನ ಧರಿಸುವಂತೆ ಸೂಚನೆಯನ್ನ ನೀಡ್ತಾ ಇದ್ರು. ಯಾಕಂದ್ರೆ ಮಗುವಿಗೆ ಈ ರೀತಿ ಉಲ್ಟಾ ಬಟ್ಟೆಯನ್ನ ಧರಿಸುವುದರಿಂದ ದೃಷ್ಟಿ ದೂರವಾಗುತ್ತದೆ ಅನ್ನೋದು ಅವರಲ್ಲಿನ ನಂಬಿಕೆಯಾಗಿತ್ತು. ದೇವಸ್ಥಾನಕ್ಕೆ ಹೋಗುವ ಸಮಯದಲ್ಲಿ ನಾವು ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆಯನ್ನ ಧರಿಸಿ ಹೋಗುವುದು ಶುಭ ಸಂಕೇತವಾಗಿರುತ್ತೆ. ಇದು ಜೀವನದಲ್ಲಿ ನಿಮಗೆ ಸಿಗುವಂತಹ ಶುಭ ಸೂಚನೆಯೂ ಹೌದು. ದೇವರ ಆಶೀರ್ವಾದ ಸಿಗುತ್ತದೆ ಎಂಬುದನ್ನು ಇದು ಹೇಳುತ್ತದೆ. ಹಾಗೆಯೇ ಒತ್ತಡದಿಂದಾಗಿ ನಮ್ಮ ಮನಸ್ಸಿನಲ್ಲಿ ಅನೇಕ ವಿಷಯಗಳು ನಡೆಯುತ್ತಿರುವಾಗ ನಾವು ಯಾವುದೇ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ ಮತ್ತು ನಮ್ಮ ಕೆಲಸವು ಗೊಂದಲಮಯವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಬಟ್ಟೆಗಳನ್ನ ತಲೆ ಕೆಳಗಾಗಿ ಧರಿಸುತ್ತೇವೆ. ಆಕಸ್ಮಿಕವಾಗಿ ಬಟ್ಟೆಗಳನ್ನ ತಲೆ ಕೆಳಗಾಗಿ ಧರಿಸುವುದು ಅಂದ್ರೆ ನೀವು ಖಂಡಿತವಾಗಿಯೂ ತೊಂದರೆಯಿಂದ ಪರಿಹಾರ ಪಡೆಯಲಿದ್ದೀರಿ ಮತ್ತು ಜೀವನವು ಉತ್ತಮಗೊಳ್ಳುತ್ತದೆ ಎಂದರ್ಥ. ನಿಮ್ಮ ಗೊಂದಲಗಳು ಪರಿಹಾರವಾಗುತ್ತದೆ ಎಂಬುದನ್ನು ಈ ಘಟನೆಯು ಸೂಚಿಸುತ್ತದೆ. ಕೆಲಸದಲ್ಲಿ ಯಶಸ್ಸಿನ ಸೂಚನೆ. ನೀವು ಯಾವುದಾದರೂ ಪ್ರಮುಖ ಕೆಲಸಕ್ಕೆ ಹೋಗುವಾಗ ನಿಮ್ಮ ಬಟ್ಟೆಗಳನ್ನ ತಲೆ ಕೆಳಗಾಗಿ ಧರಿಸಿದ್ರೆ ಆ ಕೆಲಸದಲ್ಲಿ ನೀವು ಖಂಡಿತವಾಗಿಯೂ ಯಶಸ್ಸು ಪಡೆಯುತ್ತೀರಿ ಎಂಬುದರ ಸಂಕೇತವಾಗಿದೆ. ನೀವು ಮಾಡಲು ಹೊರಟ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳುವುದು, ಕೆಲಸದಲ್ಲಿನ ಎದುರಾಗುವಂತಹ ಅಡೆತಡೆಗಳಿಂದ ನೀವು ಮುಕ್ತವಾಗಲಿದ್ದೀರಿ ಎಂಬುದನ್ನ ಇದು ಸೂಚಿಸುತ್ತದೆ. ಈ ತಪ್ಪನ್ನ ಯಾವತ್ತಿಗೂ ಎಂದಿಗೂ ಮಾಡದಿರಿ. ಉಲ್ಟಾ ಬಟ್ಟೆಯನ್ನ ಧರಿಸುವಲ್ಲಿ ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಒಂದು ಪ್ರಮುಖವಾದ ವಿಚಾರವೆಂದ್ರೆ ಎಂದಿಗೂ ನಾವು ಉದ್ದೇಶಪೂರ್ವಕವಾಗಿ ಉಲ್ಟಾ ಬಟ್ಟೆಯನ್ನ ಧರಿಸಬಾರದು. ರಾತ್ರಿ ಮಲಗುವಾಗ ತಲೆ ಕೆಳಗಾಗಿ ಬಟ್ಟೆಗಳನ್ನ ಧರಿಸಲೇಬಾರದು.
ಇದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ ಮತ್ತು ಇದು ಮುಂದಿನ ದಿನಗಳಲ್ಲಿ ಏನಾದರೂ ಕೆಟ್ಟದ್ದು ಸಂಭವಿಸಲಿದೆ ಎಂಬುದನ್ನು ಸೂಚಿಸುತ್ತದೆ.